ಜಗದಾದಿಯಿಂದ ಅವತರಿಸಿರ್ತಕ್ಕಂಥ ಎಲ್ಲ ಮಹಾತ್ಮರ ಪಾದಗಳಿಗೆ ಪಡಮಟ್ಟು, ಈ ಒಂದು ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯರ ಪಾದಗಳಿಗೆ ಪಡಮಟ್ಟು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹಾತ್ಮರ ಪಾದಗಳಿಗೆ ಪಡಮಟ್ಟು, ದೇವ ಸ್ವರೂಪಿಗಳಾದ ತಮಗೆಲ್ಲರಿಗೂ ನಮಸ್ಕಾರ. ಒಂದು ತಿಂಗಳ ಕಾಲ ಶ್ರಾವಣ ಮಾಸದ ನಿಮಿತ್ತ ಸಿದ್ಧಾರೂಢರ ಒಂದು ಪ್ರವಚನವನ್ನ ಇಲ್ಲಿ ಅವ್ಯಾಹತವಾಗಿ ನಾಯಕರ್ ಮತ್ತು ನಮ್ಮ ಲಕ್ಷ್ಮಣ ಹಾಗೂ ಇನ್ನುಳಿದ ಇಲ್ಲಿಯ ಎಲ್ಲ ಸದ್ಭಕ್ತರು ಬಹಳ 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 ಮಾರ್ಮಿಕವಾಗಿ ನಡ್ಸ್ಕೊಂಡ್ ಬಂದ್ರು. ವರ್ಷ ನಮ್ಗೆ ಅವಕಾಶ ಸಿಕ್ತಿತ್ತು, ಈ ಸಲ ಯಾಕೋ ನಮ್ಗೆ ಬರಾಕ್ ಆಗ್ಲಿಲ್ಲ ಅನ್ನೋ ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ವರ್ಷ ಒಂದ್ಸಲ ಎರಡು ಸಲ ಬಂದು ಹೋಗ್ತಿದ್ವಿ ನಾವು ಇಲ್ಲಿ, ಆದ್ರೆ ಯಾಕೋ ಈ ವರ್ಷ ನಮ್ಗೆ ಅವಕಾಶ ಸಿಗ್ಲಿಲ್ಲ. ಇರ್ಲಿ, ಶ್ರಾವಣ ಮಾಸ ಅಂದ್ರ ಶ್ರವಣ ಮಾಡೋದು. ಶ್ರವಣ ಮಾಸ, ಶ್ರಾವಣ ಮಾಸದ ನಿಮಿತ್ತ ಮಹಾತ್ಮರ ಒಂದು ಜೀವನ ಚರಿತ್ರೆಯನ್ನ ಕೇಳಿ ತಿಳ್ಕೊಂಡು ಅದನ್ನ ನಮ್ಮ ಜೀವನದೊಳಗೆ ಅಳವಡಿಸ್ಕೊಳ್ಳೋದು ಮುಖ್ಯ ಅದ. ಹಂಗ ಇಲ್ಲಿ ಪ್ರತಿ ವರ್ಷ ಸಿದ್ಧಾರೂಢರ ಒಂದು ಪ್ರವಚನವನ್ನ ಇಲ್ಲಿ ಏನ್ ಮಾಡ್ತಾರಂದ್ರ ಪಠಣ ಮಾಡ್ತಾರೆ. ಅಂದ್ರೆ ಯಾಕೆ ಮಾಡ್ಬೇಕು? ಯಾಕಂದ್ರ ಆ ಮಹಾತ್ಮರು ನಡೆದುಕೊಂಡಂತ ಆಚಾರ ವಿಚಾರಗಳು ನಮ್ಮ ಜೀವನಕ್ಕೆ ಅಳವಡಿಸ್ಕೋಬೇಕಾಗೈತಿ. ಹಂಗ ಒಬ್ಬನಿಗೆ ಮಹಾತ್ಮರಾಗಿಲ್ಲ. ಮಹಾತ್ಮರಲ್ಲಿ ಜೀವನದೊಳಗ ಬಹಳಷ್ಟು ಎಡರ್ ತೊಡ್ರಿ. ನಾವು ಸಾಮಾನ್ಯರು ಏನದ ಅಂದ್ರ ಬರ್ತಾವ ನಮಗ, ಆದ್ರ ನಮ್ಕಿಂತ ಹೆಚ್ಚು ಅವ್ರಿಗೆ ಏನಕ್ಕ ಅಂದ್ರ ಜಿ ಎಡರ್ ತೊಡ್ರಿ ಬಾ ಬರ್ತಾವ ನೋಡಿ. ಸುಮಾರು ಅವ್ರ ಆರನೇ ವರ್ಷಕ್ಕನ ಅವ್ರ ಮನೆ ಬಿಟ್ರ. ಅವ್ರು ಸಿದ್ಧಾರೂಢರ ತಮ್ಮ ಆರನೇ ವರ್ಷಕ್ಕೆ ಅವ್ರ ಏನ್ ಮಾಡಿದ್ರ ಅಂದ್ರ ಮನಿ ಬಿಟ್ಟ ಗುರುವಿನ ಅರ್ಸ್ಕೊಂಡ್ ಶಾಶ್ವತವಾದ ಸುಖವನ್ನು ಹೊಂದಬೇಕಂತ ಹೇಳಿ ಮನಿ ಬಿಟ್ಟ ಏನ್ ಮಾಡಿದ್ರು, ಹೊರಗ್ ಬಂದ್ರು. ಯಾಕ ಮನಿ ಬಿಟ್ಟು ಬಂದ್ರು? ಈ ಸಂಸಾರದೊಳಗ ಸುಖ ಇಲ್ಲ, ಸಂಸಾರ ಅಂದ್ರ ದುಃಖದ, ಇದರಿಂದ ಬಿಡುಗಡೆ ಹೊಂದಬೇಕನ್ನೋದು ಅನಂತ ಜನ್ಮಗಳ ಅಭ್ಯಾಸ ಮಾಡ್ಕೊಂತ ಮಾಡ್ಕೊಂತ ಬಂದು ಇಲ್ಲಿ ಏನ್ ಮಾಡಿದ್ರು, ಅದರ ಒಂದು ನಿಮಿತ್ತವಾಗಿ ಅವ್ರು ಏನ್ ಮಾಡಿದ್ರು, ಗುರುವಿನ ಅರ್ಸ್ಕೊಂತ ಹೊರಗೆ ಹೋದ್ರು. ನಾವೇನ್ ತಿಳ್ಕೊತೇವಿ, ಈ ಸಂಸಾರದೊಳಗ ಗಂಡ ಹೆಂಡತಿ ಮಕ್ಕಳು ಹೊಲ ಮನಿ ಸುಖ ಅಂತ ಹೇಳಿ ಇದ್ರೊಳಗೇನ ನಾವ್ ಏನ್ ಮಾಡಕತ್ತೇವಿ, ಹೊಳ್ಳಾಡಕತ್ತೇವಿ. ನಾವು ಬಲ್ಲವ್ರು ಏನ್ ಮಾಡ್ತಾರ, ಎಂದಿರ್ಪೇನೋ ನಿಜ ಸುಖದಲ್ಲಿ ಎಲ್ಲ ದಂದುಗವನ್ನ ಅಳಿದು ಅಂತ. ಯಾವಾಗ ಇದನ್ನ ಈ ಈ ಸಂಕಟದಿಂದ ಹೊರಗೆ ಹೋದೇನಿ ಅಂತೇಳಿ ಮುಮುಕ್ಷಿದ್ದ ಏನ್ ಮಾಡ್ತಾನಂದ್ರ ಹೊರಗೆ ಇದ್ ಮಾಡ್ತಾನ.
ಇವೆಲ್ಲ ನಮ್ಗೆ ಏನ್ ಮಾಡ್ತಾವ? ದಾರಿ ದೀಪ. ಹಂಗ ನೋಡ್ರಿ, ನಾವು ಮೊದಲ ಶಾಸ್ತ್ರಕ್ಕೆ ಬರೋಕ್ಕಿಂತ ಪೂರ್ವದಲ್ಲಿ ಬರೇ ಮನಿ, ಹೊಲ, ಶಾಲೆ ಇದನ್ನ ಮಾಡ್ಕೊಳ್ತಾ ಬಂದ್ವಿ. ಸುಖ ಅನ್ನೋದೇ ಗೊತ್ತಿಲ್ಲ. ಹಂಗ ಸುಖ ಏ ಬಹಳಷ್ಟು ಗಳಿಸಿರ್ ಸುಖ, ಬಹಳ ಹೊಲ ಹಿಡಿದ್ರೆ ಸುಖ, ಬಂಗಾರ ತುಂದ್ರ ಸುಖ, ರೊಕ್ಕ ನೋಟ್ ಮಾಡ್ರೆ ಬಹಳಷ್ಟು ರೊಕ್ಕ ಮಾಡ್ರೆ ಸುಖ ಅಂತ ಅದ್ರಾಗ ಹೋತ ಆಯುಷ್ಯ. ಮಹಾತ್ಮರು ಸುಮ್ಮನೆ ಕಾಲವನ್ನು ಕಳೆದು ಸಾಯುದುಚಿತವೇ, ನಂಬಿ ನಿಜವನ್ನು ಮುಕ್ತಿ ಒಡೆಯದೆ ಮನುಜ. ಸುಮ್ಮನೆ ಯಾಕೆ ಮಾಡ್ತಿದ್ರಾಗ ಇರು ಸುಖಾನು ಅಂತ ಹೇಳಿದ್ರೆ ನೋಡ್ರಿ. ಆಗ ಎಲ್ಲಾ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳನ್ನ ಇವನು ಭೋಗಿಸಿ ಸುಖ ಪಡಿಬೇಕನ್ನೋದ ಎಲ್ಲಾರ ಗುರಿ ಅದ. ಎಲ್ಲಾ ನೋಡ್ರಿ, ಮಾನವರ ಜಗತ್ತಿನ ಮ್ಯಾಲ ಏಳ್ನೂರ ಏಳ್ನೂರ್ ಮ್ಯಾಲ ನಾವು ಏಳ್ನೂರ್ ಕೋಟಿ ಜನ ಅದೇ ನಾವು. ಗುರಿ ಏನದ? ಸುಖ ಹೊಂದ್ಬೇಕನ್ನೋದ. ಹಂಗಾರ ಹೆಂಗದ? ವಿಷಯಗಳನ್ನು ಭೋಗಿಸಿ ವಿಷಯಗಳನ್ನು ಸಂಗ್ರಹ ಮಾಡೋದು, ಅವನು ಭೋಗಿಸೋದು, ಸುಖ ಹೊಂದ್ಬೇಕನ್ನೋದನ್ನ ಗುರಿ ಅದ. ಆದ್ರೆ ಏನಾಗೈತಿ? ದಾರಿ ತಪ್ಪೈತಿ ಅಂತ ಹೇಳ್ತಾರ ಮಹಾತ್ಮರು. ಕ್ರಮ ತಪ್ಪಿ ನಡೆಯುವುದರಿಂದ ಕಷ್ಟ ಮಿನ್ನುಂಟೆ. ಸುಖ ಎಲ್ಲೈತಿ ಅಲ್ಲಿ ಬಿಟ್ಟೇವಿ, ಸುಖ ಇಲ್ದ ಸುಖವನ್ನು ಹುಡುಕಾಕತ್ತೇವಿ. ನೋಡ್ರಿ, ಮುಂಜಾನಿಂದ ಸಾಯಂಕಾಲದವರೆಗೆ ಅನೇಕ ವ್ಯವಹಾರಗಳನ್ನ ಮಾಡ್ತೀವಿ. ವ್ಯವಹಾರವನ್ನ ಮಾಡಿ ಎದರ ಸಲುವಾಗಿ? ಸುಖ ಹೊಂದುವ ಸಲುವಾಗಿ. ಹಂಗಾರೆ ಒಮ್ಮೆರ ನಿಂತು ವಿಚಾರ ಮಾಡಿದ್ವಿ ನಾವು, ಈಗ ಇಷ್ಟು ಹೊಲ ಗಳಿಸೀನಿ ಅಥವಾ ಇಷ್ಟು ರೊಕ್ಕ ಗಳಿಸೀನಿ, ಇಷ್ಟ ಭೂಮಿ ಗಳಿಸೀನಿ, ಹೆಂಡತಿ ಮಾಡ್ಕೊನಿ, ಮಕ್ಕಳ ಹಾಡದ್ನಿ, ಇದ್ರ ಸುಖ ಆಯ್ತೋ ಇಲ್ಲ ಅಂತ ಒಮ್ಮೆರ ನಿಂತು ವಿಚಾರ ಮಾಡಿದ್ವಿ ನೋಡ್ರಿ. ವಿಚಾರ ಮಾಡ್ಲಿಲ್ಲ. ಯಾಕ? ನಮಗ ಅದ್ರ ಕಡೆ ಲಕ್ಷ್ಯ ಇಲ್ಲ ಅಂತ. ಯಾವಾಗ ಮಹಾತ್ಮರ ಸಂಘ ಆತು, ಸತ್ಸಂಗ ಯಾವಾಗ ಸಿಕ್ತು, ಹೇಳ್ತಾರ ಅವ್ರ ಮಹಾತ್ಮರು, ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ ಮುಕ್ತಿ ಅಂದ್ರೆ ಸತ್ಸಂಗಕ್ಕೆ ಹೋಗ್ಪ ಅಂತ. ಸುಖ ಬೇಕಾಗಿತ್ತಂದ್ರೆ ಸತ್ಸಂಗಕ್ಕೆ ಹೋಗ್. ಹೇಳಿದ್ ನೋಡ್ರಿ ಇಲ್ಲಿ ಏನಂದ್ರ, ಮುಂಜಾನೆ ಸಾಯಂಕಾಲದವರೆಗೆ ವ್ಯವಹಾರ ಮಾಡಿದ್ವಿ ನಾವು, ಏನೇನೋ ವ್ಯವಹಾರ ಮಾಡಿದ್ವಿ. ಯಾರ ಸಲುವಾಗಿ? ಸುಖ ಸಲುವಾಗಿ. ಹಂಗ ಸುಖ ಸಿಕ್ತು ಅಂತ ವಿಚಾರ ಮಾಡಿದ್ವಿ ಇಲ್ಲ. ಮುಂಜಾನಿಂದ ಸಾಯಂಕಾಲದವರೆಗೆ ಏನೆಲ್ಲ ಮಾಡಿದ ವ್ಯವಹಾರ ಏನದ ಅಂದ್ರೆ ದನವು ಬೇಸರದಿಂದ ಕೂಡ್ಕೊಂಡೈತಿ ಅಂತ ಹೇಳ್ತಾರ ಮಹಾತ್ಮರು. ದನವು ಬೇಸರ ಹೊಂದಿ ಏನ್ ಮಾಡ್ತೇವೆ? ನಿದ್ದಿಗೆ ಹೋಗ್ತೇವೆ ನಾವು.
ನಿದ್ದೆಗೆ ಹೋಗುವಾಗ ಏನಕ್ಕಂದ್ರ ಸ್ವಪ್ನಾವಲೋಕದೊಳಗೆ ಹೋಗ್ತೇವಲ್ಲ, ಇಂಥದ ಒಂದು ಪ್ರಪಂಚದ ಹಿಂಗ್ ಜಾಗದೊಳಗೆ ಏನು ವ್ಯವಹಾರ ಮಾಡ್ತೇವಿ, ಇಂಥದ ಒಂದು ಕನಸಿನ ಲೋಕದ ಅಲ್ಲಿ ಅಲ್ಲಿ ಅನೇಕ ವ್ಯವಹಾರಗಳನ್ನು ಮಾಡಿ ಮಾಡಿ ಏನ್ ಮಾಡ್ತೇವೆ, ಗಾಢವಾದ ನಿದ್ರೆಗೆ ಹೋಗ್ತೇವೆ. ಗಾಢವಾದ ನಿದ್ರೆಯೊಳಗೆ ಒಂದೂ ವಿಷಯ ಇಲ್ಲ, ಏನೂ ಇಲ್ಲ, ಕೇವಲ ಆರಾಮ್ ಒಂದ ಇತ್ತು. ಆ ಆರಾಮ್ ಒಂದ ಇತ್ತು ಅನ್ನೋದನ್ನು ಸಹಿತ ನಮಗ್ ಗೊತ್ತಿಲ್ಲ. ಯಾವಾಗ ಎಚ್ಚರಿಕೆಗೆ ಬರ್ತಾನ, ಏ ನಿದ್ದೆ ಬಾಳ ಆರಾಮ ಆತ್ರಿ ಅಂತ ಅದನ್ನ ತಿಳಿಸ್ಕೊಡೋರು ಯಾರು? ಗುರುಗಳು. ಸುಖ ಹೊಂದಬೇಕಾದ್ರ ಯಾವ ವಿಷಯ ವಸ್ತುಗಳ ಅವಶ್ಯಕತೆ ಇಲ್ಪ, ಆತ್ಮನೊಳಗೆ ನೀವು ಉಳಿದ್ ಬಿಡು, ಸುಖ ಆದದ. ನಿನ್ನೊಳಿಯುವುದು ಸುಖ ಪದವು, ಅದನ್ನು ಅನುಭವದಿಂದ ನೋಡು ನೋಡಲೇ ಜೀವನೇ ನೀನೇ ಮುಕ್ತನು ಅಥವಾ ನೀನೇ ಸುಖ ಸ್ವರೂಪನು. ಅವ್ರಿಗೆ ಗುರುಗಳು ತಿಳಿಸ್ಕೊಡ್ತಾರೆ ಹಿಂಗಪ್ಪ ಸುಖ ಬೇಕಾದಾಗ ಅಲ್ಲಿ ಯಾವ ವಿಷಯ ವಸ್ತುಗಳು ಇಲ್ಲ ಅಂತ. ಆದ್ರೆ ಏನಾಗೈತೆ, ನಾವು ಸುಖಾರ ಬೇಡ್ತೇವೆ, ವಿಷಯಗಳ ಕಡೆ ಹೋಗ್ತೇವೆ, ಸುಖಾರ ಬೇಡ್ತೇವೆ, ವಿಷಯಗಳ ಕಡೆ ಹೋಗ್ತೇವೆ. ಹಿಂಗ ಅನಂತ ಜನ್ಮಗಳಿಂದ ಇದನ್ನ ಮಾಡ್ಕೊಂತ ಬಂದೇವೆ ನಾವು. ಒಂದ ಜನ್ಮ ಅಲ್ಲ, ಅನಂತ ಜನ್ಮಗಳು ಸುಖ ಸಲುವಾಗಿ ಹಂಗ ತಿರ್ಗೇ ತಿರ್ಗತೇವೆ. ಕರ್ಮ ಮಾಡೋದು, ಕರ್ಮದ ಫಲ ಉಣ್ಣಾಕಿ ಈ ಜಗತ್ತಿಗೆ ಮತ್ ಮತ್ ಹುಟ್ಟಿ ಬರೋದು. ಅದಕ್ಕ ಈಗ ಏನಪ್ಪಾ ಈ ಮಾನವ ಹೇಳಿ ನೋಡ್ರಿ, ಮಾನವ ಜನ್ಮ ಬಹು ದೊಡ್ಡದಪ್ಪ ಇದು, ಇನ್ನೊಮ್ಮೆ ಸಿಗೋದಿಲ್ಲ ಇದು. ಯಾಕಂದ್ರ ಈ ಶರೀರ ಹೋತಂದ್ರ ಯಾವ ಜನ್ಮಕ್ಕೆ ಹೊಕ್ಕೇವ್ ಗೊತ್ತಿಲ್ಲ. ಎಂತೆಂತ ಜನ್ಮಗಳ ಕರ್ಮ ಎಂತೆಂತ ಮಾಡೋದು ನಮ್ಗ್ ಗೊತ್ತಿಲ್ಲ. ಸಂಚಿತ ಕರ್ಮ ಗುಡ್ಡದಷ್ಟದ. ಆ ಗುಡ್ಡದಷ್ಟಿದ್ದಂತ ಸಂಚಿತ ಕರ್ಮ ಅಲ್ಲಿ ಏನ್ ಮಾಡಿರ್ತೀವಿ ಅದ್ರ ಪ್ರ ಪ್ರಕಾರವಾಗಿ ನಾವು ದೇಹ ಧಾರಣ ಮಾಡ್ಬೇಕಾಕತಿ. ಅದಕ್ಕಿಂತ ಅದೊಂದು ನರಜನ್ಮದಿಂದ ಅದೊಳು ಮಿಗಿಲುಂಟೆ ಅಂತಕ್ಕಂಥದ್ದು. ಈ ನರಜನ್ಮ ಬಂದೈತಿ, ಮಾನವ ಜನ್ಮ ಬಂದೈತಿ, ಇದರ ಸದುಪಯೋಗವನ್ನು ಮಾಡ್ಕೊಂಡು ಹೇಳಿದ್ರಲ್ಲ, ಮನೆಗೆ ಬೆಂಕಿ ಹೆತ್ತಾಗ ಅವ್ರನ್ನ ಇವ್ರನ್ನ ಹುಡುಕಾಡ್ಕೊಂತ ನಿಂದಿರ್ತಾನೋ, ತಾನ ಒಬ್ಬ ಮನೆಗೆ ಹೊರಗೆ ಬಂದು ಉಳ್ಕೊಳಕ್ ಬ ಪ್ರಯತ್ನ ಮಾಡ್ತಾನೋ, ಹಂಗ ಈ ಶರೀರ ಬಂದೈತಿ, ಇದನ್ನ ಸದುಪಯೋಗ ಮಾಡ್ಕೊಂಡ ಶಾಶ್ವತವಾದ ಸುಖವನ್ನ, ಅಂದ್ರ ಸಮಾಧಿ ಸ್ಥಿತಿ ಅಂತಾರಲ್ಲ, ಆ ಸ್ಥಿತಿಯನ್ನು ಹೊಂದಾಕ ಪ್ರಯತ್ನ ಮಾಡಪ್ಪ ಅಂತಕ್ಕಂಥದನ್ನ ಹೇಳಿ ತಿಳಿಸ್ಕೊಡ್ತಾರೆ. ಇದು ಎಲ್ಲಿ ಹೊರಗೆ ಎಲ್ಲಿ ಸಿಗುವುದಿಲ್ಲ ಇದು. ಯಾಕಂದ್ರ ಇದನ್ನ ಈ ಕೆಲಸವನ್ನ ಯಾರು ಮಾಡ್ಬೇಕಾಗಿತ್ತು? ಮಠಮಾನ್ಯಗಳು ಮಾಡ್ಬೇಕಾಗಿತ್ತು. ಎಲ್ಲಾ ನೋಡಿ ನಮ್ಮ ದೇಶದೊಳಗ ಬಹಳ ದೊಡ್ಡ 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 ಮಠಮಾನ್ಯಗಳದಾವ. ಮಠಮಾನ್ಯಗಳು ಏನ್ ಮಾಡಕತ್ತಾವ ಅಂದ್ರೆ ಬರೀ ವಿಷಯ ಸಂಗ್ರಹ ಮಾಡೋದ್ರೊಳಗ ಅವ್ರಿಗೆ ನಿಜವಾದ ಬೋಧವನ್ನು ತಿಳಿಸ್ಕೊಡ್ತಾ ಇಲ್ಲ ಇವತ್ತು. ನಮ್ಮ ನಿಮ್ಮೆಲ್ಲರ ಭಾಗ್ಯ, ಬಡವಾಳದ್ರು, ಸಿದ್ದಾರೂಢರು, ಆತ್ಮಾನಂದ್ರು, ಆ ಸುರೇಂದ್ರ ಗುರುಗಳು ಬಂದ ನಮಗ್ ಬೋಧ ಮಾಡಿ, ನೀನ ಪರಮಾತ್ಮದಿಪ್ಪ, ನೀನ ದೇವ್ರದಿ, ಅನ್ಯತ್ರ ದೇವ್ರ ಹುಡ್ಕಾಕ್ ಹೋಗ್ಬೇಡ ಅಂತ ಹೇಳಿದ್ರು.
ನಾವೇನ್ ಮಾಡಕತ್ತೇವಿ ನೋಡ್ರಿ, ಈಗ ಶ್ರಾವಣ ಮಾಸದ ನಿಮಿತ್ತ ಎಲ್ಲಾ ದೇವಸ್ಥಾನಕ್ಕೆ ಹೋಗ್ತಾರ, ಪೂಜಾ ಮಾಡಿಸ್ತಾರ, ಅದನ್ ಮಾಡ್ತಾರ, ಇದನ್ ಮಾಡ್ತಾರ, ಸುಖ ಸಿಕ್ತಂತ ವಿಚಾರ ಮಾಡ್ತೇವೆ ನೋಡ್ರಿ. ಹೋದ್ವಿ ದೇವಸ್ಥಾನಕ್ಕೆ ಹೋದ್ವಿ, ಪೂಜಾ ಮಾಡಿದ್ವಿ, ಎಲ್ಲಾ ಮಾಡಿದ್ವಿ, ತನಗೂ ಬ್ಯಾಸರನ ಆಗ್ತೈತಿ ಹೊರತಾಗಿ ಸುಖ ಶಾಂತಿ ಸಿಗುದಿಲ್ಲ. ಹಿಂಗ ಸುಖ ಶಾಂತಿ ಸಿಗ್ಬೇಕಾದ್ರೆ ಏನ್ ಮಾಡ್ಬೇಕು? ದೇಹದಾನ ಮಾಡಿದಂತ ಜೀವಿಗಳನ್ನ ಸಂತೋಷಗೊಳಿಸುವುದೇ ದೇವ ಪೂಜೆ ಅಂತ ಹೇಳಿದ್ರು ಮಹಾತ್ಮ. ಪೂಜಾ ಅಂದ್ರ ಏನ್ ದೇಹದಾನ ಮಾಡ್ಯಾವಲ್ಲ ಜೀವಿಗಳು, ಆ ಜೀವಿಗಳನ್ನು ಸಂತೋಷಗೊಳಿಸ್ರಿ. ಬಹಳ ಒರಟ ರೀತಿಯಿಂದ ಹೇಳಿ ತಿಳಿಸಿ ಹೇಳಿದ್ರು ನಮ್ಮ ನಮ್ಮ ಅಪ್ಪ ಅವ್ರು ತಿಳಿಸಿ ಹೇಳ್ಯಾರ. ಆ ನಾವು ಕೇಳ ಕೇಳಂತ ಹಿರಿಯರ ಮಾತು ಕೇಳಿದ್ವಿ ನಾವು. ಲಕ್ಷ್ಮೀ ಪೂಜಾ ಮಾಡ್ತಿರ್ಪ ನೀವು ದೀಪಾವಳಿ ಒಳಗ ಲಕ್ಷ್ಮೀ ಪೂಜಾ ಮಾಡಿ ಅದ್ರ ಮ್ಯಾಲ ಬಂಗಾರ ಹಾಕಿ ಬಹಳಷ್ಟು ಪೂಜಾ ಮಾಡಿ ಅದ್ರ ಏನೇನೋ ಶೃಂಗಾರ ಮಾಡ್ತೀರಿ. ರಾತ್ರಿ ನೀವು ಮಕ್ಕೋತೀರಿ, ಆ ಲಕ್ಷ್ಮಿನ ಎತ್ಕೊಂಡ್ ಹೊಕ್ಕ ಲಕ್ಷ್ಮಿ ನಿಮ್ನ ಹೆಸರು ಮಾಡುದಿಲ್ಲಲ್ಲ. ನಿಜವಾದ ಲಕ್ಷ್ಮಿ ಹೆಸರು ಇದ್ರ ನಿಮ್ನ ಎಬಸ್ಬೇಕಾಗಿತ್ತು, ಆಕೆ ಯಾಕೆ ಎಬ್ಸುದಿಲ್ಲ ಅಂತ ಪ್ರಶ್ನೆ ಮಾಡಿದ್ರು ಅವ್ರು. ನಿಮ್ ಮನೆಯೊಳಗಿರ್ತಕ್ಕಂತ ಒಂದು ನಾಯಿ ಹಳಸಿದ ಅನ್ನ ಹಾಕಿರಿ, ಅದಕ್ಕೆ ಏನೇನೋ ಹಾಕಿರಿ, ಅದನ್ನ ನಿಮ್ಮನ್ನ ಎಬಸ್ತೈತಿ. ಏನ ಆ ದೇವ್ರ ಹೆಚ್ಚು ನಿಮ್ ನಿಮ್ ನಾಯಿ ಹೆಚ್ಚು ಅಂತಕ್ಕಂತ ಪ್ರಶ್ನೆ ಮಾಡಿ ಅಗದಿ ನಮಗ ಆ ದೇವ್ರ ಬಗ್ಗೆ ಅಥವಾ ಇದ್ರ ಬಗ್ಗೆ ನಮ್ಗ ಅರು ಅರಿವು ಮಾಡಿಕೊಟ್ರು. ಪೂಜಾ ಮಾಡಕ್ ಬೇಡ ಅನ್ನೋದಿಲ್ಲ, ಪೂಜಾ ಮಾಡ್ರಿ. ಆದ್ರ ಈಗೇನ ದೇಹದಾನ ಮಾಡಿದಂತ ಜೀವಿಗಳ ದೇವ್ರದಾವಲ್ಲ, ಇವನ್ ಒಕ್ಕೊಳಕ್ ಹೋಗ್ಬೇಡ್ರಿ ಅಂತ. ಇದ್ರ ಅರ್ಥ ಏನು? ಮನೆಯೊಳಗಿದ್ದಂತ ಎಲ್ಲಾ ಜೀವಿಗಳನ್ನು ಸಂತೋಷ ಮಾಡ್ತಾರೆ ಮೊದಲು. ಮನೆಯೊಳಗ ಮಕ್ಳದಾವ, ಅಣ್ತಮ್ರದಾರ, ತಂದೆ ತಾಯಿ ಅದಾರ, ಎಲ್ಲಾರು ಅದಾರ. ಆ ಎಲ್ಲಾ ಜೀವಿಗಳನ್ನ ಮೊದಲು ಸಂತೋಷಗೊಳಿಸೋದು ಮುಖ್ಯ ಕರ್ತವ್ಯ ಅದ. ಆ ಜೀವಿಗಳನ್ನು ಬಿಟ್ಟು ಆ ದೇವರ ಪೂಜಾ ಮಾಡಿದೀವಿ, ಮನೆಯನ್ನ ತ್ರಾಸ ಕೊಟ್ಟಿವಿ ಅಂದ್ರ ಆ ದೇವ್ರ ಒಲಿತೈತ ನಮಗ್? ಈ ದೇವರ ಪೂಜಾ ಮಾಡಿದೀವಿ ಅಂತಂದ್ರ ಆ ದೇವ್ರ ನಮ್ಗ ಪ್ರಸಾದ ಕೊಟ್ಟ ಕೊಡ್ತೈತಿ. ಅದಕ್ಕ ಇಲ್ಲಿ ಏನದ ನಿಜವಾದ ಅರ್ಥದೊಳಗ ಈ ಸತ್ಸಂಗ ನಮ್ಗೆ ಏನ್ ಮಾಡ್ತೈತೆ ಅಂದ್ರ ನಿಜವಾದದ್ದನ್ನು ಹೇಳಿ ನೋಡ್ರಿ ಅಲ್ಲಿ, ನೀತಿ ಪಾಲನೆಯಿಂದ ಸಾಮಾಜಿಕ ಶಾಂತಿ, ನೀತಿ ಹುಡುಗದೆ ಕಡೆ ಮುಟ್ರಪ್ಪ. ನಾವ್ ಏನ್ ಮಾಡ್ಬೇಕೈತಂದ್ರ ನಮ್ಮ ಜೀವನವನ್ನ ಮೊದಲ ನೀತಿಯುಕ್ತವಾದಂತದ್ದು ಆಚಾರ ಪ್ರಭೋ ಧರ್ಮ. ಬಹಳ ಶಾಸ್ತ್ರ ಹೇಳ್ತಾರ, ಬಹಳಷ್ಟು ಇದು ಮಾಡ್ತಾರ, ಆದ್ರ ಆಚರಣೆ ಮುಖ್ಯದ. ಹೇಳೋದ್ರೊಳಗೆ ಏನೇ ಉಪಯೋಗ ಇಲ್ಲ, ಅದನ್ನ ಆಚರಣೆ ತರಬೇಕಾಗೈತಿ ನಾವಿವತ್ತು. ಅದನ್ನ ತಂದಿವಿ ಅಂತಂದ್ರ ಮನಸ್ಸು ಸಮಾಧಾನ ಉಳಿತೈತಿ. ಅದರಿಂದ ಏನಕ್ಕೈತೆ ಅಂದ್ರ ತನಗೂ ಕಲ್ಯಾಣ ಆಗ್ತೈತಿ, ತನ್ನ ಕೂಡಿದ್ದವ್ರಿಗೂ ಕಲ್ಯಾಣ ಆಗ್ತೈತಿ ಅಂತ. ಅದಕ್ಕೆ ಏನ್ ಹೇಳ್ಬೇಕೈತಂದ್ರ ಮೊದ್ಲೇದು ನನ್ನಿಂದ ಪ್ರಾರಂಭ ಆಗ್ಬೇಕಂತ.
ಅದಕ್ಕೆ ಸುಧಾರಕರು ಬೇಕಾಗಿದ್ದಾರೆ, ಪರರನ್ನಲ್ಲ, ತನ್ನನ್ನು ತಾನು ಸುಧಾರಿಸ್ತಕ್ಕವರು ಅಂತ ಹೇಳ್ತಾರೆ ಮಹಾತ್ಮರು. ಅದಕ್ಕ ಇಂಥ ಒಂದು ಸತ್ಸಂಗ ನಮ್ಗೆ ಏನ್ ಮಾಡ್ಲಿ ಅಂದ್ರ ಇಂಥ ಒಳ್ಳೊಳ್ಳೆ ಮಾತುಗಳನ್ನ ಕೇಳಿ ಅವುಗಳನ್ನು ನಮ್ಮ ಜೀವನದೊಳಗೆ ಅಳವಡಿಸ್ಕೊಂಡ ನಮ್ಮ ಜೀವನವನ್ನ ಪಾವನ ಮಾಡ್ಕೊಳ್ಳೋಣ ಅಂತಕ್ಕಂಥದ್ದು ಹೇಳ್ತಾ, ಯಾಕಂದ್ರೆ ಇನ್ನೂ ಮಹಾತ್ಮರು ಬಹಳ ಮಂದಿ ಮಾತಾಡೋರ್ದಾರ, ಅವ್ರ ಮಾತುಗಳನ್ನ ಆಲಿಸೋಣ ಅಂತೇಳಿ ಹೇಳ್ತಾ ಈ ಸಂದರ್ಭದೊಳಗ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಮಹಾತ್ಮರಲ್ಲಿ ಎಲ್ಲಾ ಪೂಜ್ಯರಿಗೆ ವಂದಿಸಿ ನನ್ನೊಂದೆರಡು ಮಾತುಗಳನ್ನು ಗುರುವಿನ ಪಾದಕ್ಕೆ ಅರ್ಪಿಸ್ತೇನೆ.